ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಮುಖ್ಯ ಉಪಾಧ್ಯಾಯರೇ ಹಾಗೂ ಶಿಕ್ಷಕ ವೃಂದರೇ ಮತ್ತು ಹಾಗೂ ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ 10 ಜಿಲ್ಲೆಗಳಲ್ಲಿ 629 ಶಾಖೆಗಳನ್ನು ತೆರೆದು 36,000 ಕೋಟಿ ರೂಪಾಯಿಗಳನ್ನು ಬಿಸ್ನೆಸ್ ಮಾಡ್ತಾ ಇದ್ದೇವೆ. ಬ್ಯಾಂಕಿನ ಸಾಮಾಜಿಕ ಹೊಣೆಗಾರಿಕೆ ಅಂಗವಾಗಿ ನಾವು ಒಂದು ವಿದ್ಯಾರ್ಥಿ ವೇತನ ಸ್ಕೀಮನ್ನು ಈ ಆರ್ಥಿಕ ವರ್ಷದಲ್ಲಿ ನಮ್ಮ ಬ್ಯಾಂಕಿನ ಹೆಡ್ ಆಫೀಸ್ ಮುಖಾಂತರ ಒಂದು ಇವತ್ತು ನಾವು ಕಾರ್ಯಗೊಳಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಅಂತಂದರೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ SC, ST ವಿದ್ಯಾರ್ಥಿನಿಯರು 8, 9 ಮತ್ತು 10ನೇ ತರಗತಿಯಲ್ಲಿ ಇವರಿಗೆ ಆರ್ಥಿಕವಾಗಿ ಮುಂದಿನ ಶಿಕ್ಷಣಕ್ಕೆ, ಮುಂದೆ ಉನ್ನತ ವ್ಯಾಸಂಗಕ್ಕೆ ಹೋಗಲಿಕ್ಕೆ ಪ್ರೋತ್ಸಾಹಿಸಲಾಗಿ bank 8th standard, 9th standard ಮತ್ತು 10th ಸ್ಟ್ಯಾಂಡರ್ಡ್ಗೆ ಹೈಯೆಸ್ಟ್ ಮಾರ್ಕಸ್ ಯಾರು ತೊಗೊಂಡಿರ್ತಾರಲ್ಲ ಅವರಿಗೆ 5,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಟ್ಟು ಅವರ ಮುಂದಿನ ಉನ್ನತ ವ್ಯಾಸಂಗಕ್ಕೆ ಅನುಕೂಲ ಆಗುವಂಥ ಒಂದು ಕಳಕಳಿ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅವರು ಹಿಂದೆ ಒಮ್ಮೆ ಕಂಪ್ಯೂಟರ್ ಬೇಕಾಗಿರುತ್ತದೆ ಅಂತ ಕೇಳಿರ್ತಾರೆ. ಆದ್ದರಿಂದ ನಮ್ಮ customer social response CSR ಫಂಡಿಂದ ಎರಡು ಕಂಪ್ಯೂಟರನ್ನು ಸಹ ಸ್ಯಾಂಕ್ಷನ್ ಮಾಡಿಸಿ ನಾವು ನಿಮ್ಮ ಶಾಲೆಗೆ ಈಗ ಆಗಲೇ ನೀಡಿದ್ದೇವೆ. ಅದಲ್ಲದೆ ಪ್ರತಿ ವರ್ಷ ನಮ್ಮ ಬ್ಯಾಂಕ್ ವತಿಯಿಂದ SSLC ಮತ್ತು 9th, 10th, 8ತಲ್ಲಿ ಯಾರು ಹೆಚ್ಚು ಅಂಕ ತಗೊಳ್ತಾರೆ, SC, ST ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ 5,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ನೀಡ್ತಾ ಇದ್ದೀವಿ. ಸೊ ಎಲ್ಲರೂ ನಮ್ಮ ಶಾಖೆಯಲ್ಲಿ ಖಾತೆಯನ್ನು ತೆಗೆದು ಅದರ ಮೂಲಕ ಹೋಗಬೇಕು ಅಂತ ನಾನು ಎಲ್ಲರಿಗೂ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.